ನುಡಿದರೆ ಹೊನ್ನುಡಿಯದು ಕನ್ನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ.
ನಾಡಗೀತೆಯನ್ನ ನಾಡಿನ ಹೆಸರಾಂತ ಗಾಯಕಿ ಶ್ರೀಮತಿ ಉಷಾ ಕಾರಂತ ನಡೆಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ನಾವೆಲ್ಲರೂ ಎದ್ದು ನಿಂತು.
ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಕುಮಾರ ವ್ಯಾಸನ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ತೈಲಪ ಹೊಯ್ಸಳರಾಳಿದ ನಾಡೆ ಕಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ.
ಸ್ವಾಗತಿಸುತ್ತೇನೆ. ಸರ್, ನಿಮ್ಮ ಉಪಸ್ಥಿತಿಯು ಈ ಕಾರ್ಯಕ್ರಮ ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಶ್ರೀಯುತರೊಂದಿಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು doctor H K Patil sir, ಮಾನ್ಯ ಶ್ರೀ ಸಲೀಂ ಅಹಮದ್ ಸರ್, ರಹೀಂ ಖಾನ್ ಸರ್, ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸರ್, ಶ್ರೀ ಬಸವರಾಜ್ ಶಿವಣ್ಣವ್ರ ಸರ್, ಮಾನ್ಯ ಶ್ರೀ ಸಿ ಸಿ ಪಾಟೀಲ್ ಸಾಹೇಬರು, ಎಲ್ಲ ಅತಿಥಿಗಳ ಮಹೋದಯರ ಅಮೃತ ಹಸ್ತದಿಂದ ಜ್ಯೋತಿ ಬೆಳಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ಬಂಧುಗಳ ಚಪ್ಪಾಳೆ ಮೂಲಕ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ನೂರರ ಶತಮಾನೋತ್ಸವವನ್ನ ಜ್ಯೋತಿ ಬೆಳಸುವ ಮೂಲಕ ಉದ್ಘಾಟನೆ ಚಾಲನೆ ಸಿಗ್ತಾ ಇದೆ. ಕುರುಬ ಜನಾಂಗದ ವಾದ್ಯವಾಗಿರುವ ಡೊಳ್ಳು ಹಳ್ಳಿಯ ಸಂಸ್ಕೃತಿಯ ಜೀವನದೊಂದಿಗೆ ಸಮರಸವಾಗಿ ಬೆರೆತುಕೊಂಡಿದೆ. ಅಂತಹ ಡೊಳ್ಳು ವಾದ್ಯವನ್ನು ಬಾರಿಸುವ ಮೂಲಕ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ.
ಸಮಾಜದ ಏಳಿಗೆಗಾಗಿ ಸೋಮನಗೌಡ ಸೋ ಪಾಟೀಲ್ ಸಾಕಿನ್ ಹರ್ಲಾಪುರ್ ಅವರ ಮುಂದಾಳತ್ವದಲ್ಲಿ ಸ್ಥಾಪಿಸಲ್ಪಟ್ಟ ಇಪ್ಪತ್ತನೇ ಇಸ್ವಿಯಲ್ಲಿ ಕುರುಬರ ಸಮಾಜದ ಏಳಿಗೆಗಾಗಿ ದಿ ಕರ್ನಾಟಕ ಕುರುಬರ ಸಂಘ ಶಿರೋನಾಮೆಯಲ್ಲಿ ಸಂಘವು ಸ್ಥಾಪಿಸಲ್ಪಟ್ಟ ಇತಿಹಾಸವುಳ್ಳ ಈ ಸಂಘವು ಹಲವಾರು ಸಾಮಾಜಿಕ ಮುಖಂಡರ ನೇತೃತ್ವದಲ್ಲಿ ಸಮಾಜದ ಉನ್ನತಿಗಾಗಿ ಕರ್ನಾಟಕ.
ಸನ್ಮಾನ್ಯ ರಹೀಂ ಖಾನ್ ಸಾಹೇಬ್ರೆ, ಕುರುಬರ ಇತಿಹಾಸವನ್ನು ನೋಡಬೇಕು ಅಂದರೆ ನಮ್ಮಲ್ಲಿಯ ಗಣ್ಯರನ್ನ ನಾವು ಪರಿಚಯಿಸಿಕೊಳ್ಬೇಕು. ಕಡಿಮೆ ಪ್ರಮಾಣದ ಉದಾಹರಣೆಗಳಿದಾವು. ಗರ್ಭಿಣಿ ಮಹಿಳೆಯರು ಸ್ವಾತಂತ್ರ್ಯ ಈ ಸಹಕಾರ ಪತ್ತಿನ ಸಂಸ್ಥೆಯನ್ನು ನಡೆಸಿ ಬೆಳೆಸಿ ಇವತ್ತು ಈ ಒಂದು ಹಂತಕ್ಕೆ ತಂದಿದ್ದಾರೆ. ಅವರು ಈ ಸಮಾವೇಶವನ್ನು
ಸಲೀಂ ಅಹಮದ್ ಸರ್ ಹಾಗೆ ಪೌರಾಡಳಿತ ಸಚಿವರಾದ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸರ್ ಉದ್ಘಾಟಿಸ್ತಾ ಇದ್ದಾರೆ. ಚಪ್ಪಾಳೆ ಮೂಲಕ ನಾವೆಲ್ಲರೂ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ.
ಬರ್ಲಿ ಬಂಧುಗಳೇ, ಜೋರಾದ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲೆಯ ಗದಗ ಕುರುಬರ ಸಮುದಾಯದ ಪರವಾಗಿ
ಸಹಕಾರಿ ಕ್ಷೇತ್ರದೊಳಗ ಇಷ್ಟು ಎತ್ತರಕ್ಕೆ ಬೆಳಿಬೇಕಿದ್ರೆ ಅವ್ರ ಜೊತೆಗೆ ನಿಷ್ಠೆಯಿಂದ ನಿಂತಿರ್ತಕ್ಕಂತಹ ಸಮಾಜ ಯಾವುದಾದ್ರೂ ಇದ್ರೆ ಅದು ಕುರುಬರ ಸಮಾಜ. ಹೆಸರುಗಳನ್ನು ಮಾಡಿದ್ವಿ. ಕುರುಬರ ಸಮಾಜ ಎಲ್ಲೆಲ್ಲಿದೆ ಅಲ್ಲೆಲ್ಲ ಕಡೆ ಒಂದು ರೀತಿ ಶಿವಪ್ಪ ಚಂದಣ್ಣವರು, ನಾವಳ್ಳಿಯವರು ಬಹಳ ದೊಡ್ಡ ಹೆಸರು ಮಾಡಿದವರು ಧಾರವಾಡ ಜಿಲ್ಲೆಯವರು. ಇಂಥ ಅನೇಕ ವ್ಯಕ್ತಿಗಳನ್ನ ಜಾಲಣ್ಣವರು, ಇವ್ರನ್ನ ನಾನು ಈ ಸಂದರ್ಭದೊಳಗೆ ನೆನಪಿಸ್ಕೊಳ್ತೀನಿ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ನಮ್ಮ ಮುಂಬೈ ಕರ್ನಾಟಕದ ಕುರುಬರ ಇತಿಹಾಸದೊಳಗೆ ಎರಡು ಕಡೆ ಅದಾವ, ಎರಡು ಕಡೆ ಅದಾವ. ಶಿರಹಟ್ಟಿ ತಾಲೂಕಿನೊಳಗೆ.
ಬಹಳ ಪ್ರೀತಿಯಿಂದ ನಮ್ಮ ಗದಗಿಗೆ ಆಗಮಿಸಿ ಶತಮಾನೋತ್ಸವವನ್ನು ಉದ್ಘಾಟಿಸಿದಂತ ನಾಡದೊರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಮ್ಮ ಕುರುಡಿಗಿ ಪರಿವಾರದ ಪರವಾಗಿ ಪ್ರೀತಿಪೂರ್ವಕದ ಸನ್ಮಾನ. ಬರಲಿ ಬಂಧುಗಳೇ, ಜೋರಾದ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಸನ್ಮಾನ ಉಳಿದವರು ಸಂತಪಡಿಸಲಿ ಈ ಕಡೆ. The Karnataka ಕುರುಬರ ಸಂಘದ ಎಲ್ಲ ಗೌರವಾನ್ವಿತ.